ಇನ್ನೊಂದು 25 ಡೇಸಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸಾಂಗ್ಸ್ ಒಂದಿದೆ, 4 ಸಾಂಗ್ ಇದೆ, 6 ಫೈಟ್ ಇದೆ. ಸೊ ಇದು ಜನರಿಗೆ ಒಂದು ಎಚ್ಚರಿಕೆ ಕೊಡುವಂಥ ಸಿನಿಮಾ ಇದು. ಸೊ ದಿನನಿತ್ಯ ನಡೆಯುವಂಥ ಒಂದು ಘಟನೆಗಳು ಸುತ್ತ ಇರುತ್ತೆ. ಸೊ ಹಿರಿಯಿಂದ ಕಿರಿಯವರೆಗೂ ಹೇಗೆ ನಾವು ಎಚ್ಚರಿಕೆಯಿಂದ ಇರಬೇಕು, ಯಾಕಂದರೆ ಎಲ್ಲ ತೊಂದರೆಗಳು ಕೊಡೋರು ಜಾಸ್ತಿ ಇದ್ದಾರೆ. ಸೊ ಜನಸಾಮಾನ್ಯವ್ರಿಗೆ ಇದೊಂದು ಎಚ್ಚರಿಕೆ ಗಂಟೆ ಸಿನಿಮಾ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಈ ಕ್ರೈಮ್ ಬೇಸ್ಡ್ ಸಿನಿಮಾ ಪೂರ್ತಿ, ಕ್ರೈಮ್ ಬಿಟ್ಟು ಬೇರೆ ಏನಿರುತ್ತೆ?
ಹೌದು ಹೌದು, ಕ್ರೈಮ್ ಪ್ಲಸ್ ಎಲ್ಲ ಥರ ಇದೆ ಸರ್, ಎಲ್ಲ ಥರ ಇದೆ.
ನೈಟಲ್ಲಿ ನಡೆಯೋ ಕತೆನಾ ಪೂರ್ತಿ ಇದು?
ಇಲ್ಲ ಇಲ್ಲ, ಬೆಳಗ್ಗೆನೂ ಇರುತ್ತೆ ಸರ್. ನೈಟು ನೈಟ್ ಇರುತ್ತೆ ಸರ್, ನೈಟ್ ಇರುತ್ತೆ.
ಬೀಟ್ ಪೊಲೀಸ್ ಅಂದರೆ ಆಲ್ಮೋಸ್ಟ್ ನೈಟಲ್ಲೇ ಜಾಸ್ತಿ ರಿಸ್ಕ್ ಜಾಸ್ತಿ ಇರೋದು.
ವಿಶೇಷವಾಗಿ ಇದರಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರು ಒಂದು ಗೂರ್ಖಾ ಪಾತ್ರ ಮಾಡ್ತಾಯಿದ್ದಾರೆ. ಭಾರ್ಗವಿ ಅದು ನಮ್ಮ ಮೇಡಮ್ ಅವರು, ಪ್ರತಿಭಾ ಅಂತ ಮೇಡಮ್ ಪ್ರಿಯಾ ಅವರು ಮಾಡ್ತಾಯಿದ್ದಾರೆ. ಅದು ಭಾಳ ಸಂತೋಷ ಪಡುವಂಥದ್ದು. ಸೊ ನಿರ್ಮಾಪಕರು ಈ ಕತೆ ಅವ್ರದ್ದೇ. ಸೊ ಇಬ್ಬರು ಸೇರಿಕೊಂಡು ಒಂದು ರೂಪ ಕೊಟ್ಟಿದ್ದೀವಿ. ಅವರು ಅನೇಕ ಘಟನೆಗಳು ಆಧಾರಿತ ನೈಜ ನಡೀತಾ ಇರೋದು ಒಂದು ತುಂಬ ಖುಷಿಯಾಗುತ್ತೆ ಮಾಡೋಕ್ಕೆ. ಸೊ ನಮಗೂ
ಕತೆ ಯಾರ್ದು? ಏನಾರು ಯಾವ್ದಾರು ರಿಯಲ್ ಇನ್ಸಿಡೆನ್ಸ್ ಏನೋ ಇಟ್ಕೊಂಡಿದ್ದೀರಾ?
ರಿಯಲ್ ಇನ್ಸಿಡೆಂಟ್ ಇದೆ, ಪ್ಲಸ್ಸು ಕತೆ ನಮ್ಮ ನಿರ್ಮಾಪಕರದ್ದು. ಅವರು ತುಂಬ ಒಳ್ಳೆ ಕಲಾವಿದರು ಅವರು, ಪ್ಲಸ್ ಪ್ರೊಡ್ಯೂಸರು ಒಳ್ಳೆ ಕಲಾವಿದರು. ಅವರು ಮೇಯ್ನು ಇದಕ್ಕೆ ಕಲಾನಾಯಕನಾಗಿ ಮಾಡ್ತಾಯಿದ್ದಾರೆ. ಅನೇಕ ಘಟಾನುಘಟಿಯರು ಆರ್ಟಿಸ್ಟ್ ಮಾಡ್ತಾಯಿದ್ದಾರೆ. ನಮಗೂ ಒಂಥರ ಖುಷಿ ಆಗ್ತದೆ.
ಯಾವಾಗ ಶೂಟಿಂಗ್ ಸ್ಟಾರ್ಟು, ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ?
ಇವತ್ತಿಂದ ಶುರುವಾಗ್ತಿದೆ ಸರ್. ಇವತ್ತಿಂದ ಬೆಂಗಳೂರು ಸುತ್ತಮುತ್ತ ಇರುತ್ತೆ. ಸಾಂಗ್ಸ್ ಎಲ್ಲ ಸ್ವಲ್ಪ ಹೊರಗಡೆ ಹೋಗೋದಿದೆ, ಇಲ್ಲೇ ಇರುತ್ತೆ ಸರ್, ಮೋಸ್ಟ್ ಇಲ್ಲೇ ಇರುತ್ತೆ ಸರ್.
ಟೆಕ್ನಿಷಿಯನ್ಸ್
ಟೆಕ್ನಿಷಿಯನ್ಸು ಮುಂಜಾನೆ ಮಂಜು ಕ್ಯಾಮ್ರಾಮನ್ ಸರು, ನಮ್ಮ ಫೈಟ್ ಮಾಸ್ಟರ್ ನಮ್ಮ ಹೀರೋನೇ ಕೌರವ ವೆಂಕಟೇಶ್ ಮಾಸ್ಟ್ರು, ಸಾಂಗ್ಸು ರಾಜೇಶ್ ಕೃಷ್ಣ ಅಂತವರು, ರಮೇಶ್ ಕೃಷ್ಣ, ಆಮೇಲೆ ಋಷಿ ಸರು ನಮಗೆ ಕೈ ಜೋಡಿಸಿದ್ದಾರೆ, ಅವ್ರ ಸಾಹಿತ್ಯ ಇದೆ.
ರಮೇಶ್ ಕೃಷ್ಣ. ಋಷಿ.
ಇಲ್ಲೇ ಇಲ್ಲೇ ಇದ್ದಾರೆ, ಇಲ್ಲೇ
ಇಲ್ಲ ಇಲ್ಲ.
ಎಲ್ಲ ಇದ್ದಾರೆ ಸರ್, ಎಲ್ಲ ದೊಡ್ಡ ದೊಡ್ಡವರೇ ಇದ್ದಾರೆ. ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ಡ್ರ್ಯಾಗನ್ ಮಂಜು ಸರ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದಾರೆ ಅವರು. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಮಾಡ್ತಾಯಿದ್ದಾರೆ, ಪಾಪ ಪಾಂಡು ನಮ್ಮ ಸದಾನಂದ್ ಸರು. ಈಗ ಎಲ್ಲರಿಗೂ ಒಂದು ದೊಡ್ಡ ದೊಡ್ಡವರು ಚಿಕ್ಕ ಚಿಕ್ಕ ಪಾತ್ರ ಆದರೂ ಈ ಕತೆ ನೋಡಿಕೊಂಡು ಮಾಡ್ತಾಯಿದ್ದಾರೆ ಸರ್.
ಈ ಗೌರವ ವೆಂಕಟೇಶ್ ಹೀರೋ ಮಾಡ್ಕೊಂಡು ಮಾಡಿದ್ರಲ್ಲ, ಅದನ್ನೇ ಕತೆ ಚೇಂಜ್ ಮಾಡ್ಕೊಂಡು ಹೆಸರು ಚೇಂಜ್ ಮಾಡಿದ್ರೆ ಅದು ಬೇರೆ ಕತೆ, ಇದು ಬೇರೆ ಸರ್.
ಹೌದು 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 ಸರ್, ಹೌದು, ಅದು ಬೇರೆ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಟೀಮನ್ನು ಇಟ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಈ ಸಾರ್ದೊಂದು ಹೇಳಿದ್ರು ಒಂದು ಎಲೆ, ಸೊ ಅದನ್ನು ಚೇಂಜ್ ಮಾಡಿ ಮಾಡ್ತಾಯಿದ್ದೀವಿ ಸರ್.
ಅಂದ್ರೆ ಅದೇ ಬೇರೆ, ಇದೇ ಬೇರೆ ಸಿನಿಮಾನ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಅದು ಮಾಡ್ಬೇಕು ಸರ್.
ಅದೆಲ್ಲಿ ಬಂತು?
ಇದೇ ಸ್ವಲ್ಪ ಟೈಮ್ ತೊಗೊತಾ ಇದೆ, ಅದು ಸ್ವಲ್ಪ ಸ್ವಲ್ಪ ಒಂಚೂರು ಪೋಸ್ಟ್ಪೋನ್ ಮಾಡಿ
ಅದು ಸಾಂಗ್ ಶೂಟ್ ಎಲ್ಲ ಆಗಿತ್ತಲ್ಲ, ಅದು ಸಾಂಗ್ ಎಲ್ಲ ಶೂಟ್ ಮಾಡಿದ್ರಿ.
ಅದನ್ನು ಇದಕ್ಕೆ ಹಾಕೋತೀವಿ ಸರ್. ಅದನ್ನೇ ಚೂರು ಮಾಡಿಕೊಂಡು ಎಲ್ಲ ನೋಡಿಕೊಂಡು ಸೇಮ್ ಅದೇ ಥರ ಇದೆ, ಸ್ವಲ್ಪ ಚೇಂಜಸ್ ಇದೆ ಸರ್, ಚೇಂಜಸ್ ಇದೆ.
ಮೇಡಮ್ ಹೇಳಿ, ಪ್ರಿಯಾ ಮೇಡಮ್, ಮತ್ತೆ ಕಾಕಿ, ನೀವೆಲ್ಲರೂ ಕಾಕಿ ಇನ್ನೊಂದು ಬಿಡ್ತಾ ಇಲ್ಲ, ಹೇಳಿ.
<laughs> ಎಲ್ರಿಗೂ ನಮಸ್ಕಾರ. ಅದೇ ಸರ್ ಹೇಳ್ದಂಗೆ, ಕಪಿಲ್ ಸರ್ ಹೇಳ್ದಂಗೆ, ಬೀಟ್ ಪೊಲೀಸ್ನಲ್ಲಿ ನಾನೊಂದು ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಇದಕ್ಕೂ ಮೊದಲು ಲಾಸ್ಟ್ ಒಂದು ಕುಂಭಸಂಭವ ಅನ್ನೋ ಮೂವಿನಲ್ಲಿ ಕೌರವ ವೆಂಕಟೇಶ್ ಸರ್ ಜೊತೆ ವರ್ಕ್ ಮಾಡೋಕ್ಕೊಂದು ಅವಕಾಶ ಸಿಕ್ಕಿತ್ತು. ಸೊ ಅಲ್ಲಿನ
ಹೇಳಿ ಮೇಡಮ್, ನಿಮಿಷ. ಫುಲ್ ಅಲ್ಲ, ಫುಲ್ ಕ್ಯಾಚ್ ಆಗ್ತದೆ, ಬುಲೆಟ್. ಹೇಳಿ ಮೇಡಮ್.
ಅದೇ ಈ ಪ್ರಾಜೆಕ್ಟ್ಗೂ ಮುಂಚೆ ನಾನೊಂದು ಪ್ರಾಜೆಕ್ಟ್ ಮಾಡಿದ್ದೆ. ಅದರಲ್ಲಿ ಕೌರವ ವೆಂಕಟೇಶ್ ಸರ್ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಸರು ಸ್ಟಂಟ್ ಮಾಸ್ಟರ್ ಆಗಿ ನನಗೆ, ಅಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇದರಲ್ಲಿ ಸ್ಕ್ರೀನ್ಸ್ ಶೇರ್ ಮಾಡ್ತಿರೋದು ಒಂದು ಖುಷಿ ವಿಷಯ ಇದೆ. ಸೊ ಹಾಗೆ ವಾಪಸ್ ಮಂಜು ಜೊತೆ ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಅದೊಂದು ಕುತೂಹಲ ಇದೆ ಆಫ್ಟರ್ ಭೀಮಾ. ಸೊ ಎಲ್ಲ ಸುಚೇಂದ್ರ ಪ್ರಸಾದ್ ಸರು, ಸದಾನಂದ್ ಸರು, ಇವ್ರು ಹೇಳ್ದಂಗೆ ಎಲ್ಲ ಒಂದಷ್ಟು ನೋನ್ ಆರ್ಟಿಸ್ಟ್ಗಳ ಜೊತೆ ನನಗೆ ಅವಕಾಶ ಸಿಗ್ತಿರೋದು ತುಂಬ ಖುಷಿ ವಿಷಯ ಇದೆ. ಸೊ ಲಕ್ಷ್ಮೀ ಸರ್ ಅವರು ತುಂಬ ಹಿಂದೆನೇ ಒಂದು ಪ್ರಾಜೆಕ್ಟ್ ನಡೆಯುವಾಗ ಕೇಳಿದರು. ಸೊ ಅದು ಸ್ವಲ್ಪ ಮುಂದೆ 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 ಹೋಗಿ ಫೈನಲಿ ಇವಾಗ ಶುರು ಆಗ್ತಾ ಇದೆ. ಸೊ ನಾನು ಕಾತ್ರಳಾಗಿದ್ದೀನಿ ಸರ್, ಹೆಂಗಾಗುತ್ತೆ.
ಏನು ನಿಮ್ಮ ಪಾತ್ರ ಯಾವ ರೀತಿ ಇದೆ?
ಭಾರ್ಗವಿ ಅಂತ police character officer character play ಮಾಡ್ತಾ ಇದ್ದೀನಿ. ಸೊ
ಯಾವ್ದಾರು ಆಫೀಸರ್ನೇನಾದ್ರು ರೆಸ್ಪಾನ್ಸ್ ಮಾಡ್ಕೊಂಡಿಲ್ವಾ?
ಸರ್,
ಯಾವ್ದಾರು ಆಫೀಸರ್ನ ಅವ್ರ ಪಾತ್ರನೇನಾದ್ರು?
ಇಲ್ಲ ಇಲ್ಲ, ಆ ಥರ ನನ್ಗೆ ಭಾರ್ಗವಿ ಅನ್ನೋ ಕ್ಯಾರೆಕ್ಟರ್ನ ಅವರು ಬರ್ದಿದ್ದಾರೆ. ಸರ್ರೇ ಹೇಳ್ಬೇಕು ಅದನ್ನು. ಯಾವುದಾದ್ರು ನಿಮ್ಮ ತಲೆಯಲ್ಲಿ ಬೇರೆ ಯಾರಾದರೂ ಆ ಥರ ಇಲ್ಲ.
ಇಲ್ಲ ಇಲ್ಲ, ಯಾರು ಆಫೀಸರ್?
ಸೊ ನಿಷ್ಠಾವಂತ ಅಧಿಕಾರಿಯ ಒಂದು ಮೆಟಾಫರ್ ಭಾರ್ಗವಿ.
IPS.
IPS sir, ನೀವು ಹೇಳಿ.
ಹೌದು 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 ಹೌದು, DCP DCP DCP.
DYSP, DYSP, sorry, DCP.
DYSPನೇ correct.
Main ಇದರಲ್ಲಿ ಏನಂದರೆ ಎಜುಕೇಷನ್ ಪಾಯಿಂಟ್ ತೊಗೊಂಡಿದ್ದೆ ಸರ್. ಸೊ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸೊ ಬಡತನ ಇರುತ್ತೆ. ಸೊ ಎಲ್ಲದಕ್ಕೂ ದುಡ್ಡೇ ಅವ್ರಿಗೆ ಆಗ್ತಾಯಿಲ್ಲ.
ನೀವು ಮಾಸ್ಟ್ರೇ.
So please.
Location ಅಡ್ಡ ದುಡ್ಡು. ಸಾರಿ ಸರ್, ಸಾರಿ ಸಾರಿ ಅಣ್ಣ, ಮಂಜಣ್ಣ ಸಾರಿ.
ಅಲ್ಲ, ನಮಗೆಲ್ಲ ಲೊಕೇಶನ್ ಸಿಕ್ತು, ನೀವು ಲೊಕೇಶನ್ ಸಿಕ್ಕಿಲ್ವಾ?
ಸಾರಿ ಅಣ್ಣ, ಅಣ್ಣ ನಮ್ಗೆ ಲೊಕೇಶನ್ ಈ ಗಲ್ಲಿಯಲ್ಲಿ ಸೇರ್ಕೊಂಡ್ಬಿಟ್ಟು ಲೊಕೇಶನ್ ಎಲ್ಲಿ ಬರಲಿ ಹೇಳು? ಆ ಗಲ್ಲಿ ಮಾರ್ಕೆಟ್ ಇದೆ, ಕಾರ್ ಹಿಂಗಿದೆ, ಹೆಂಗೆ ಬರಲಿ
ನಾವು
ನಾವು ಅದರಲ್ಲೇ ಬಂದಿದ್ದು.
ಅಣ್ಣ? ನೀವು ಬಂದರೆ, ನೀವು ಬೆಳಗ್ಗೆ ಬೇಗ ಬಂದ್ಬಿಟ್ಟಿದ್ದೀರ, ಟ್ರಾಫಿಕ್ ಮೊದಲೇ.
ಗಲೀಲೆ ಗಾಡಿ ಹಾಕ್ಬಿಟ್ಟು ಬಂದಿದ್ದೀವಿ.
ನಾವು ನೀವು ಲೇಟ್ ಆಗಿಬಿಟ್ರಿ, ನಾವು ಬೇಗ ಬಿಟ್ವಿ.
ನಾವು ಟ್ರಾಫಿಕ್ ಬಂದಿದ್ದೀವಿ, ನೀವು ಹಂಗೆ ಅನ್ಕೊಂಡೆ ಬಿಡಿ.
ಹೀರೋ ಅಲ್ವಾ, ಅದಕ್ಕೆ ಲೇಟಾಗಿ ಬಂದಿದ್ದೀರಾ. ಓಕೆ, ಮಂಜು ಅವ್ರು ಮಾತಾಡಿ ಮೇಡಮ್ ಸ್ವಲ್ಪ.
ನಮಸ್ತೆ ಎಲ್ಲರಿಗೂ, ಧನ್ಯವಾದಗಳು. ಇದು ನನ್ನ 10ನೇ ಸಿನಿಮಾ, ಖುಷಿ ಆಗ್ತಾಯಿದೆ. ಕರ್ನಾಟಕ ಜನತೆಗಳು ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. ಬಿಗ್ ಪೊಲೀಸ್ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಎಂಟ್ರಿ ನಮ್ಮದು. ಆ್ಯಕ್ಚುಲಿ ಬಿಫೋರಾಗಿ ಹೇಳೋವಾಗಲೇ ಹೇಳಿದ್ರು, ಈ ಥರ ಶೂಟ್ ಮಾಡಿದ ಈ ಥರ ಒಂದು ಎರಡು ಲೈನ್ ಹೇಳಿದ್ರು. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೆ. ತಿರ್ಗಾ ತಿರ್ಗಾ ಇಬ್ರಿಗೂ ಜಗಳ ಆಗ್ತಾನೇ ಇದೆ, ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೋ ಸಿನಿಮಾ ಎಲ್ಲನೂ ಮೇಡಮ್ ಇರ್ತಾರೆ, ಅವ್ರು ಪೊಲೀಸರು, ನೀವು ಇಲ್ಲ, ಹಿಂಗೆ ಇರ್ತಾ ಇರುತ್ತೆ. ಯಾವಾಗ ನೋಡಿದ್ರು ಅವರು ನಿಮ್ಮನ್ನು ಹೊಡೆದು ಎಳ್ಕೊಂಡು ಹೋಗ್ತಾರೆ, ಹೊಡೆದು ಎಳ್ಕೊಂಡು ಹೋಗ್ತಾರೆ, ಇದನ್ನು ಹೇಳ್ತಾನೆ ಇದ್ದಾರೆ. ಬರೋ ಸಿನಿಮಾಗೆ ಬರ್ತಾನೆ ಇದೆ. ಸೊ ಹೆಂಗಿದ್ರು ದೇವರು ಹೊಡೆದ್ರು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಜೀವನ ನಡೆಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಈಗ ಅವ್ರು ಪೊಲೀಸ್ ಆಫೀಸರ್, ನೀವು ದಪ್ಪೆದಾರ ಕಾಮಿಡಿ ಮಾಡೋ ಸಕ್ಕತ್ತಾಗಿ ವರ್ಕೌಟ್ ಆಗುತ್ತೆ.
ಏನೋ ನೀವು ಸ್ಕ್ರಿಪ್ಟ್ ಬರೆದು ಕೊಟ್ಟರೆ ಅದನ್ನು ಮಾಡೋಣ.
ಹಾ ಸರ್, ಕತೆ ನೀವು ಕತೆ ಬರೆದ್ರಿ ಸರ್, ನೋಡಿ ಒಂದು ಒಳ್ಳೆ ಐಡಿಯಾ.
ಸೊ ದೇವ್ರು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದ ಜರ್ನಿ ಒಳ್ಳೆ ಜರ್ನಿ, ಒಳ್ಳೆ ಟೀಮು. ಕಪಿಲ್ ಸರ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ಲಕ್ಷ್ಮೀನಾರಾಯಣ ಸರ್ ಆಗಲಿ, ತುಂಬ ಒಳ್ಳೆ ಆರ್ಟಿಸ್ಟ್ರು, ಒಳ್ಳೆ ಪರ್ಸನ್ಸು. ಮತ್ತು ಅವ್ರ ಕತೆ ಹೇಳಿದ ರೀತಿ ತುಂಬ ಇಷ್ಟ ಆಯಿತು. ಸೊ ಈ ಥರ ಈ ಥರ ಬರುತ್ತೆ, ನಿಮ್ಗೆ ಏನು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಅದು ಸಿನಿಮಾದಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಕ್ಯಾರೆಕ್ಟ್ರು ಎಲ್ಲ ಕಡೆ ಇದೆ. ಸೊ ಅದನ್ನು ಸಿನಿಮಾ ಮೂಲಕ ತಿಳಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದು ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ಸೊ ಇದನ್ನು ತಿಳ್ಕೊಂಡು ಜನರು ಒಂದು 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 ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಜನ ಚೇಂಜ್ ಆಗ್ಬೋದು. ಓ ಹಿಂಗಿರ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಅದು ಒಂದು ಇರುತ್ತೆ.
ಏ ಬಂದೆ ಬಾರ ಮರೆ, ಬಂದೆ ಬಾರ.
ಸೊ ಅದು ನನ್ನ ಕ್ಯಾರೆಕ್ಟರ್ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ. ಎಸ್,
ಋಷಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಹಾಡು ಬರೆಯೋಕೆ ಕರ್ಕೊಂಬಂದರು ನಿರ್ಮಾಪಕರು. 3 ಹಾಡು ಬರೀತಾ ಇದ್ದೀನಿ ಇದರಲ್ಲಿ.
ನಾಲ್ಕು.
ನಾಲ್ಕಾ? ನಾಲ್ಕು ಬರೆಯೋಣ.
ಏ ಮರುವು ಜಾಸ್ತಿ ಅಪ್ಪ ಋಷಿಗೆ,
ಒಂದೆಷ್ಟು ಆಯಿತು.
ಹ್ಞೂ
ಅದಕ್ಕೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ 4 ಹಾಡು.
ಹ್ಞೂ ಅದೇ ಒಂದು ಹಾಡು ಬರೆದಿದ್ದೀನಿ, ಆಲ್ರೆಡಿ ಶೂಟ್ ಕೂಡ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇವಾಗ ಇನ್ನೊಂದು ವಾರದಲ್ಲಿ ಇನ್ನೊಂದು 2 ಹಾಡು ರೆಕಾರ್ಡಿಂಗ್ ಆಗುತ್ತೆ. ಸಡನ್ನಾಗಿ ಅದು ಮಾಡ್ತಾ ಇರ್ಬೇಕಂದಾಗ ನಂದು ಒಂದು ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಆಯಿತು ಅಂತ. ನಿರ್ಮಾಪಕರು ನಮ್ಗೆ ತುಂಬ ವರ್ಷಗಳಿಂದ ಸ್ನೇಹಿತರು, ನಮ್ಮ ಡೈರೆಕ್ಟ್ರು ಕೂಡ ಅಷ್ಟೇ. ಇಬ್ಬರು ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರೋಂಥ ತಂತ್ರಜ್ಞರು ಪ್ಲಸ್ ನಿರ್ಮಾಪಕರು. ಆಮೇಲೆ ಒಳ್ಳೆ ಇವ್ರ ಬಗ್ಗೆ ಎಲ್ಲ ನೋಡಿದ್ದೀವಿ, ತುಂಬ ಒಳ್ಳೆ ಕಲಾವಿದರು, ತುಂಬ ಜನ ಕಲಾವಿದರಿದ್ದಾರೆ, ಎಕ್ಸ್ಪೀರಿಯನ್ಸ್ ಕಲಾವಿದರಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ನಿರ್ಮಾಪಕರು ತುಂಬ ಕಿಲಾಡಿ, ತುಂಬ
ಗೊತ್ತಿರೋದು
ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಕೈ ಸುಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಅವ್ರಿಗೆ ಒಳ್ಳೇದಾಗಲಿ. ಅನ್ನದಾತ ಪ್ರಭುಗಳು, ಅನ್ನದಾತರ ನಿರ್ಮಾಪಕರಿಗೆಲ್ಲ ಅನ್ನದಾತರ ಅಂತಾರೆ. ಅದು ಬಿಟ್ಟು ಕೂಡ ಅವರು ಔಟ್ಸೈಡ್ ಕೂಡ ತುಂಬಾ ಅವ್ರಿಗೆ ಊಟ ಬಡಿಸೋದು, ಜನಗಳನ್ನ ಕರೆಯೋದು ಅಂತಂದರೆ ತುಂಬಾ ಅದಿಷ್ಟ ಅವ್ರಿಗೆ. ನಿನ್ನೆ ಕೂಡ ಅವ್ರ ಮನೇಲಿ ಹೋಗಿ ಒಳ್ಳೆ ಊಟ ಮಾಡ್ಕೊಂಡ್ಬಂದಿದ್ವಿ. ದೇವರು ಅವ್ರಿಗೆ ಒಳ್ಳೆ ಸಕ್ಸಸ್ ಕೊಡಲಿ.
ಯಾವ ಥರ ಹಾಡುಗಳು ಬರಿತಾ ಇದ್ದೀರಾ? ಯಾಕೆ ನಿಮ್ಮ ಕಡೆ ಬೇರೆ ಈ ಸಿನಿಮಾದಲ್ಲಿ.
ನಮ್ಮದು ಆ್ಯಕ್ಚುಲಿ ನಾವೆಲ್ಲ ಥರ ಬರಿತೀವಿ ನಾವು. ಅದಕ್ಕೊಂದು ಇದು ಫಿಕ್ಸ್ ಆಗಿದೆ. ಒಳಿತು ಮಾಡೋ ಮನುಷ್ಯ ನೀರೋದು 3 ದಿವಸ ಅಂದರೆ ಕೆಲವರು ಆ ಥರ. ನಾನು ಇಲ್ಲಿ ಬರೆಯೋಕ್ಕೆ ಹೋಗಿಲ್ಲ, ತುಂಬ ಆತ್ಮೀಯರು ಸ್ನೇಹಿತರು ಅಂತ ಬರೀತಾ ಇದ್ದೀನಿ. ಇದರಲ್ಲಿ ತುಂಬ ಒಂಥರ ಸ್ಟೈಲಿಶ್ ಆಗಿ ಎಲ್ಲ ಯಾವುದಿದು ಚಂದನ್ ಶೆಟ್ಟಿ ರ್ಯಾಪ್ ಸಾಂಗು ಆ ಥರನೂ ಒಂದಿದೆ, ಆಲ್ರೆಡಿ ಶೂಟ್ ಆಗಿದೆ. ಇನ್ನೊಂದು ಮೆಲೋಡಿ ಸಾಂಗ್ ಇದೆ, ನಿದ್ದೆಯಲ್ಲಿ ಕಂದಮ್ಮ ನಕ್ಕಂತೆ ನನ್ನುಡುಗಿ ನಗುವಾಗ, ನೀಲಿ ಬಾನ ಚಂದ್ರಮನ ಬೆಳಕಂತೆ ನನ್ನವಳು ಅಳುವಾಗ, ಅದು ತುಂಬ ಅದ್ಭುತವಾಗಿದೆ. ಆಮೇಲೆ ಕೌರವ ಮಾಸ್ಟ್ರು ನಮಗೆ ಸುಮಾರು ದಿನಗಳಿಂದ ಆತ್ಮೀಯರು, ಅವರು ಮಾಡ್ತಾಯಿದ್ರು. ಮೊದಲನೇದಾಗಿ ಪ್ರಮುಖ ಪಾತ್ರದಲ್ಲಿ ಮಾಡ್ತಾಯಿದ್ದಾರೆ. ಒಳ್ಳೆಯದಾಗಲಿ. ಎಲ್ಲ ಅನುಭವಿ ನಿರ್ದೇಶಕರು, ಅನುಭವಿ ತಂತ್ರಜ್ಞರು ಸೇರಿಕೊಂಡು ಸಿನಿಮಾ ಮಾಡ್ತಾಯಿದ್ದಾರೆ. ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಬನ್ನಿ ವೆಂಕಟೇಶ್,
ಬನ್ನಿ, ನಾವು ಹೊರಡ್ಬೋದಲ್ಲ?
ನಿರ್ಮಾಪಕರು ಶಿಫ್ಟ್ ಆಗ್ಬಿಡಿ ಹಂಗೆ. ಹಾಂ, ಗ್ರೂಪ್ ಫೋಟೋ
ಏ ಇರಿ, ಒಂದು 5 ನಿಮಿಷ ಕೂತ್ಕೊಳ್ಳಿ, ಗ್ರೂಪ್ ತಗೋಣ.
ನೋಡ್ರಿ, ಯಾವಾಗ ಕೊನೆಗೆ ಹಾಕ್ತೀರಲ್ರಿ.
ಸ್ಪೆಷಲ್ ಅದು, ಕೊನೆಯಲ್ಲೇ ಗೆಸ್ಟ್ಗಳು ಮಾತಾಡ್ಸೋದು ನೋಡಿ, ಅದೇ ನಿಮ್ಗೆ ಗೊತ್ತಿಲ್ಲ.
ಆ ಕಡೆ. ಎಕ್ಸ್ಕ್ಯೂಸ್ ಮೀ,
ತಡವಾಗಿ ಬಂದಿದ್ದಕ್ಕೆ ಎಲ್ಲರೂ ಕ್ಷಮೆ ಇರಬೇಕು, ಕ್ಷಮೆ.
ಜೋರ ಮಾತಾಡ್ತಾ ಇರ್ಬೇಕು. ಹಿಂದೆ ಯಾರಿಗೆ ಮಾತಾಡೋದು?
ಜೋರಾಗಿ ಮಾತಾಡೋಕ್ಕೆ ನಾನು ಶೂಟ್ ಇದ್ದರೆ ಮಾತಾಡ್ಬಾರ್ದು.
ಸೈಡ್ ಕಳಿಸ್ರಿ, ಹಿಂದೆ ಮಾತಾಡಿ.
ಆಲ್ರೆಡಿ ಇದು ಶೂಟೆಲ್ಲ ಆಗಿದೆ. ಸೊ ಇದನ್ನು ನಾಯಕ ನಟನಾಗಿ ಮಾಡಿದ್ದೀನಿ. ಸೊ ಈಗ ನನ್ನ ಸಪೋರ್ಟಿವ್ ಆಗಿ, ನನಗೆ ಬೆಂಬಲವಾಗಿ, ನನ್ನ ಬೆನ್ನೆಲುಬಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ. ಯಾಕೆ ನಾವು ಹೀರೋ ಆಗಿ ಮಾಡ್ತಾ ಇರುವಾಗ ಸುಮ್ಮನೆ ಎಲ್ಲ ಹೊಸಬನ್ನ ಹಾಕೊಂಡು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ನಿರ್ಮಾಪಕರು ಒಳ್ಳೆಯ ಒಂದು ಕಾಂದನೇ ಇಟ್ಟವ್ರೆ. ಪಕ್ಕದಲ್ಲಿ ನಮ್ಮ ಡಾಗರ್ ಮಂಜು ಅವರೇ, ಪಕ್ಕದಲ್ಲಿ ಮೇಡಮ್ ಅವರೇ, ಋಷಿ ಮಾತ್ರ ಒಳ್ಳೆ ಸಾಂಗ್ ಬರ್ದವ್ರೆ. ಆ ಸಾಂಗು ಬಟ್ ಅವ್ರು ಬರ್ದಿದ್ದ ಸಾಂಗ್ ಚೆನ್ನಾಗಿರ್ಲಿಲ್ಲ. ನಾನು ಓಪನಾಗಿ ಹೇಳಿದೆ, ಸರಿಯಿಲ್ಲ ಸಾಂಗು ಋಷಿ ಅಂತ ನಾನು ಪ್ರೊಡ್ಯೂಸರ್ಗೆ ಹೇಳಿದೆ. ಬಟ್ ಋಷಿ ಅದು ಕೋಪ ತೊಗೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಿ ಸಾಂಗ್ ಬರೋದು ತುಂಬ ಚೆನ್ನಾಗಿ ಬರ್ದವ್ರು ಸಾಂಗು. ನಾನು ಇವತ್ತು ಅವರಿಗೆ ಸಾಂಗು ಎರಡು ಸಾಂಗ್ ಬರ್ದೆ. ಒಂದು ಅವಲ್ಲಿ ಹೇಳೋದು ಕಂದಮ್ಮ ಅಂತ ಸಾಂಗು, ಅದು ಮೆಲೋಡಿ ಸಾಂಗು, ಒಂದು ಐಟಮ್ ಸಾಂಗು, ತುಂಬ ಎಕ್ಸ್ಟ್ರಾಡನರಿ ಮಾಡೋರು ಸಾಂಗ್ನ. ಬಟ್ ನಿಮ್ಗೆ ಅದನ್ನ ಕೇಳಿಸ್ತಾರೆ ಪ್ರೊಡ್ಯೂಸರ್ ಇಷ್ಟಲ್ಲೇ ಎಲ್ಲ ಅದನ್ನ ಅದಕ್ಕೂ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದೆ. ಬಟ್ ನಿರ್ಮಾಪಕರು ಇದಕ್ಕೆ ಇಲ್ಲದ ಕಷ್ಟ, ಎಷ್ಟೇ ಕಷ್ಟ ಬಂದರೂ ಈ ಸಿನಿಮಾ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ, ಸೊ ನಾನು ಅವ್ರಿಗೆಲ್ಲ ಸ್ವಲ್ಪ ಸಪೋರ್ಟಿವ್ ಮಾಡ್ತಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಸಕ್ಸಸ್ ಆಗುತ್ತೆ ಬಿಡುತ್ತೆ ದೇವ್ರದ್ದು. ಸೊ ನಿಮ್ಮೆಲ್ಲ ಬೆಂಬಲ ಇರಬೇಕು ನಾನು ಕೇಳ್ಕೊತೀನಿ.
ನಿಮ್ಮ ಪಾತ್ರದ ಬಗ್ಗೆ
ನನ್ನ ಪಾತ್ರ ಬಂದು ನಾನೊಂದು ಗೂರ್ಖಾ ಕ್ಯಾರೆಕ್ಟ್ರು. ಸೊ ಒಂದು ಕಾಲೋನಿಯಲ್ಲಿ ನಾನೆಲ್ಲ ನೈಟ್ ಬಿಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಕೆಲವೆಲ್ಲ ಪುಂಡ್ರು ಪುಂಡ್ರುಗಳೆಲ್ಲ ಇದು ಮಾಡುವಾಗ ನಾನು ಅವ್ರಿಗೆಲ್ಲ ಸ್ವಲ್ಪ ತಡೆ ತಡೆ ಹಾಕಿದಾಗ ಅದು ಕಂಪ್ಲೇಂಟ್ ಅವ್ರಿಗೆ ಪೊಲೀಸ್ ಸ್ಟೇಷನ್ವ್ರಿಗೆ ಹೋಗುತ್ತೆ. ಸೊ ಅಲ್ಲಿ ಮೇಡಮ್ ಅವ್ರು ಎಂಟ್ರಿ ಆಗಿ ನಮಗೆ ಸಪೋರ್ಟಿವ್ ಆಗಿ ನಾನು ಮಾಡಿರೋ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಮಾಡೋ ಕೆಲಸ ನಾನು ಮಾಡ್ತೀನಿ. ಇದೇ ಬೀಟ್ ಪೊಲೀಸ್.
ಅದೇ ಆಕ್ಟಿಂಗ್ ಜೊತೆಗೆ ಆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು.
ಆ್ಯಕ್ಷನು ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಷನ್. ಯಾಕಂದರೆ ಫಸ್ಟೇ ಫೈಟ್ ಮಾಸ್ಟ್ರು, ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಏನೇ ಮಾಸ್ಟ್ರಾಗಿ ಮಾಸ್ಟ್ರ್ ಸಿನಿಮಾಗೆ ಹಿಂಗೆ ಮಾಡ್ಕೊ ಅಂತೆಲ್ಲ ಅಂದ್ಬಿಟ್ಟು ಇದು ಮಾಡಿದೆ. ಸೊ ಅದಕ್ಕೆಲ್ಲ ಫುಲ್ ನಾನು ಪ್ರಿಪ್ರೇಷನ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಎಕ್ಸ್ಟ್ರಾ ಆರ್ಡಿನರಿ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ.
ಬೇರೆ ನಿರ್ಮಾಪಕರೇ.
ನನ್ನ ಹೆಸರು ಆರ್ ಲಕ್ಷ್ಮೀ ಗೌಡ ಅಂತ.
ಜೋರು ಮಾತಾಡಿ.
ಮಾತಾಡ್ತಾ ಇದ್ದೀನಲ್ಲಯ್ಯ. ನೀವು ನನಗೆ 30 ವರ್ಷದ ಫ್ರೆಂಡು. ನೀವು ಮಾಧ್ಯಮ ಮಿತ್ರರು, ನೀವಿಬ್ಬರು ಎಲ್ಲ ಗೊತ್ತಿರುತ್ತೆ ಬಿಡಿ, ಅದೇನು ಹೇಳಂಗಿಲ್ಲ.
ಅವ್ರು 30 ವರ್ಷದ ಇಂಡಸ್ಟ್ರಿ ಬಂದ್ಮೇಲೆ
ಯಾರು?
ಹೇಳಿ, ಜೋರಾಗಿ ಹೇಳಿ ಸ್ವಲ್ಪ.
ಹಾಂ, ಇದು ನಂದು ನಾಲ್ಕನೇ ಪಿಕ್ಚರು ನನ್ನ ಬ್ಯಾನರಲ್ಲಿ. ಅಂದರೆ ನಾನು ಎರಡು ಪಿಕ್ಚರು ಕೋ ಪ್ರೊಡ್ಯೂಸರಾಗಿ ಮಾಡಿದ್ದೆ, ಎರಡು ಪಿಕ್ಚರು ನನ್ನ ಓನ್ ಬ್ಯಾನರಲ್ಲಿ ಮಾಡಿದ್ದೀನಿ. ಕೋಲಾರ ಪ್ಲಸ್ಸು ಬೀಟ್ ಪೊಲೀಸ್ ಅಂತ ಕಿರಾತಾಗರಿ ಪಾರ್ಟ್ನರಾಗಿ ಮಾಡಿದ್ದೆ. ಮದ ಮೊದಲ ಮಾತು ಚಂದ ಅಂತ ಪಾರ್ಟ್ನರಾಗಿ ಮಾಡಿದ್ದೆ. ನಾನು ಮೂರು ಪಿಕ್ಚರು ಕೈ ಸುಟ್ಕೊಂಡ್ರು ನನಗೇನು ಬೇಜಾರಿಲ್ಲ. ಯಾಕೆ ಅಂದರೆ ನನ್ನ ಜೀವನನೇ ಪಿಕ್ಚರು ಅಂದ್ಕೊಂಬಿಟ್ಟಿದ್ದೀನಿ. ಇವತ್ತು ಏನು ನಾನು ಸುಮಾರು ಜನ ನನಗೆ ಹೇಳಿದ್ದಾರೆ, ಏ ಅವನದು ಇದೆ ಲಾಸ್ಟ್ ಆಗೋಯ್ತು ಬಿಡ್ರಿ, ತಿರ್ಗಿ ಅವ್ನು ಎದ್ದು ಬರೋಕ್ಕಾಗಲ್ಲ ಅಂತ. ತಪ್ಪು. ನಾವು ಒಂದು ಭಯವಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ನಾವು ಜೀವನದಲ್ಲಿ ರೂಢಿಸ್ಕೊಂಡ್ರೆ ಇಂಥ ಹೊತ್ತು ಪಿಕ್ಚರ್ ಮಾಡ್ಬೋದು. ಇವತ್ತು ನನ್ನ ಹಿಂದ್ಗಡೆ ಸುಮಾರು ಜನ ಆರ್ಟಿಸ್ಟ್ಗಳು ಹಿಂದೆ ನಿಂತಿದ್ದಾರೆ, ಅವರೆಲ್ಲ ಪ್ರತಿಭಾವಂತರೇ. ಯೂಟ್ಯೂಬರ್ಸು ಅವರು ಇವರೆಲ್ಲ ಮಾಡ್ತಾಯಿದ್ದಾರೆ. ನಾನು ಕರೆದು ಕೇಳ್ಕೊಂಡ್ರೆ ಹುಡುಗರು ಹೆಂಗೆ ಮಾಡ್ರೋ ಅಂದೆ, ಅಣ್ಣ ಮಾಡ್ತೀವಣ್ಣ ಅಂದರು. ಯಾರೂ ಇಲ್ಲಿ ನನ್ನ ಹತ್ರ ಇಷ್ಟೇ ಪೇಮೆಂಟ್ ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ ಮಂಜು ಆಗಿರ್ಬೋದು, ನಮ್ಮ ಪ್ರಿಯಾ ಮೇಡಮ್ ಆಗಿರ್ಬೋದು, ನಮ್ಮ ಮಾಸ್ಟ್ರ್ ಆಗಿರ್ಬೋದು, ಆಮೇಲೆ ಜಾಲಿ ಜಾಲಿ ಆಗಿರ್ಬೋದು, ಡ್ರ್ಯಾಗನ್ ಮಂಜು ಇವರು ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಮಿತ್ರ ಆಗಿರ್ಬೋದು, ನೆಕ್ಸ್ಟು ಅಪ್ಪ ಪಾಂಡು, ಮಿಮಿಕ್ರಿ ಗೋಪಿ, ಆಮೇಲೆ ಇನ್ನೂ ಸುಮಾರು ಜನ ಇದ್ದಾರೆ ಒಳ್ಳೊಳ್ಳೆ ಆರ್ಟಿಸ್ಟ್, ಇನ್ನೊಂದು ಇಬ್ಬರು ಮೂವರು ಇದ್ದಾರೆ. ಎಲ್ಲರೂ ಅಷ್ಟೇ, ನನಗೇನು ನಮಗಿಷ್ಟೇ ಬೇಕು ಅಂತ ಡಿಮ್ಯಾಂಡಾಗಿ ಕೂತ್ಕೊಂಡಿಲ್ಲ.
ಈ ಕತೆ ನಿಮ್ಮದೇ ಅಂತ ಹೇಳಿದ್ರು, ಕತೆ ಹೆಂಗೆ ಹೊಳಿತು ಏನು?
ಹೌದು, ನಿಜವಾಗಿ ಏನು ನಡೀತಿದೆ ಇವತ್ತು ಸಮಾಜದಲ್ಲಿ ಏನಂದರೆ, ಇವತ್ತು ಮೆರಿಟಲ್ಲಿ ಸ್ಟೂಡೆಂಟ್ಸು ಪಾಸಾಗಿರ್ತಾರೆ, ಅವ್ರಿಗೆ ಸೀಟ್ ಸಿಕ್ಕಲ್ಲ, ಅಲ್ಲೋಗಿ ಬೇರೆ ಕಡೆ ದುಡ್ಡು ಕೊಟ್ಟು ಮೋಸ ಹೋಗ್ತಾರೆ. ಅದು ಮತ್ತು ಏನು ಸಣ್ಣ ಪುಟ್ಟ ಕಳ್ತನಗಳು. ಅದರಲ್ಲಿ ಬೀಟ್ ಪೊಲೀಸರು ಏನು ಮಾಡ್ತಾರೆ ಅಂದರೆ, ಹಿಂದೆ ಗೂರ್ಖಾಗಳಿದ್ರು, ಇವಾಗ ಆಲ್ಮೋಸ್ಟ್ ಇಲ್ಲ, ಗೂರ್ಖಾಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಬ್ರಿಬ್ಬರು ಒಂದೊಂದು ಸ್ವಲ್ಪ ಏರಿಯಾದಲ್ಲಿ ಇದ್ದಾರೆ. ಆ ಪಾತ್ರ ಒಂದು ಮಾಸ್ಟ್ರು, ಕರೋ ಮಾಸ್ಟ್ರು ನಿರ್ವಹಿಸ್ತವ್ರೆ. ನಮ್ಮ ಮಂಜು ಅಂತ ಹೇಳಿ ಅವರು ಒಂದು ನಾಲ್ಕೈದು ಪಿಕ್ಚರಲ್ಲಿ ಮಾಡವ್ರೆ. ಅವರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾವ್ರೆ. ಇನ್ನೊಬ್ಬ ನಮ್ಮ ಹುಡುಗ ರಾಕಿ ಅಂದ್ಬಿಟ್ಟು ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು. ಗಂಗಾ ಅಂದ್ಬಿಟ್ಟು ಯೂಟ್ಯೂಬರು, ಆ ಹುಡುಗಿ ಮಾಡ್ತಾರೆ, ಅದು ಸರ್ಕಲ್ ಇನ್ಸ್ಪೆಕ್ಟರಾಗಿ ಮಾಡ್ತಾವ್ರೆ. ಎಲ್ಲರೂ ಯಾರು ಅಷ್ಟೇ, ನಾನು ಹಿಂದಿನ ಚಿತ್ರ ಮಾಡಬೇಕಾದ್ರೆ ನನಗಿಟ್ಟ ಡಿಮ್ಯಾಂಡು, ಬಟ್ ಈ ಪಿಕ್ಚರ್ಗೆ ಆ ಡಿಮ್ಯಾಂಡ್ ಇಲ್ಲ ನನಗೆ. ಎಲ್ಲ ನನ್ನ ಒಂದು ಫ್ಯಾಮ್ಲಿ ಥರ, ಅನ್ನದಾತ ಅನ್ನದಾತ ನಿಮ್ಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ತಾವ್ರೆ. ಮಾಧ್ಯಮ ಮಿತ್ರರು ನೀವು ಆಶೀರ್ವಾದ ಮಾಡಿ ಈ ಮೂವಿ ಗೆಲ್ಲಿ, ನಾನು ಇನ್ನೂ ಒಂದು ದೊಡ್ಡ ಮೂವಿ ಮಾಡೋ ಮಟ್ಟಕ್ಕೆ ಹೋಗಲಿ.
ನೀವು ವಿಲನ್ ಆಗಿ ಮಾಡ್ತಾಯಿದ್ದೀರ, ನೀವು ವಿಲನ್ ಅಂತೆ, ಮೇನ್ ವಿಲನ್.
ನನಗೇನು ಡೈರೆಕ್ಟ್ ಕ್ಯಾರೆಕ್ಟರ್ ಕೊಟ್ಟರೆ ಮಾಡ್ತಾಯಿದ್ದೀನಿ. ಹಿಂದೆನೂ ಮಾಡಿದ್ದೀನಿ, 3 ಪಿಕ್ಚರಲ್ಲಿ ಮಾಡಿದ್ದೀನಿ, ಇದು 4ನೇ ಪಿಕ್ಚರು. ಅಣ್ಣ ಮಾಡಿ ಅಣ್ಣ ವಿಲನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ.
ಓಕೆ, ಬೆಂಗಳೂರು ಬಿಟ್ಟು ಬೇರೆ ಸಾಂಗಿಂಗ್ ಶೂಟಿಂಗ್ ಪ್ಲಾನ್ ಏನ?
ಸರ್? ಇದು Mangaluru, Baba Budanagiri, Madikeri side song ಶೂಟಿಗೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ಪಿಕ್ಚರ್ ಕಂಪ್ಲೀಟ್ ಮಾಡ್ತೀವಿ. ಇಲ್ಲೇ ಬೇಜಾನಿದೆ ಸರ್, ನಾವೆಲ್ಲೂ ಹೋಗ್ಬೇಕಾಗಿಲ್ಲ.
ಹೇಳಿ ಸಾಂಗ್.
ನಮ್ಮ ಕರ್ನಾಟಕ ತಾಯಿ ಮಡಿಲು ದೊಡ್ಡದಾಗಿದೆ. ನಾವೆಲ್ಲಿಗೆ ಹೋದ್ರೂ ಕೂಡ ಒಂದು ಪಿಕ್ಚರ್ ಕಂಪ್ಲೀಟ್ ಮಾಡೋವಂಥ ಕೆಪಾಸಿಟಿ ನಮಗಿದೆ. ಬಟ್ ಅದೇ ಥರ ಸ್ಥಳಗಳಿದೆ, ಇವ್ರು ಹುಡ್ಕಲ್ಲ ಅಷ್ಟೇ. ಇವಾಗ ನಮ್ಮ ಋಷಿ, ಇವಾಗ ಒಂದು ಫ್ರಾಡ್ ಋಷಿ ಅಂತ ಮೂವಿ ಮಾಡ್ತಾವನೆ, ಅವನೆಲ್ಲ ಉತ್ತರ ಕರ್ನಾಟಕ ಕಡೆನೇ ಮಾಡ್ಕೊಂಬಂದ್ಬಿಡ್ತಾನೆ, ಅವನೆಲ್ಲೂ ಹೋಗಲ್ಲ.
ನಿಮ್ಮ ಕತೆ ಹೇಳ್ಬಿಟ್ಟಿದ್ದಾರೆ ಈಗ.
ಯಾರು ಏನಿಲ್ಲ. ಇವಾಗ ನಾನು ಓಪನ್ ಆಗಿ ಹೇಳಿದ್ನಲ್ಲ, ನಾನು ಕಷ್ಟದಾಗಿರೋ ಋಷಿನೂ ನೋಡ್ತೀನಿ, ಅವನು ಸ್ವಲ್ಪ ದಿವಸ ಚೆನ್ನಾಗಾದಾಗೂ ನೋಡ್ತೀನಿ, ತಿರ್ಗಾ ಹಂಗೆ ಆದಾಗೂ ನೋಡ್ತೀನಿ. ನಾನು ಕರಿತಾ ಇರ್ತೀನಿ ಅವಾಗ ಅವಾಗ ಅವಾಗವಾಗ ಮಾತಾಡ್ತಾ ಇರ್ತೀನಿ.
ತಿರ್ಗಾ ಮತ್ತೆ ಯಾಕಂದ್ರೆ
ಯಾಕೆ ಹಾಂ, ಅವನು ಯಾವಾಗ ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ ಬಂದೋ ಅವತ್ತಿಂದ ಅವ್ನು ನನಗೆ ಸ್ನೇಹಿತ.
ಮತ್ತೆ ಆಗಲ್ಲ ಆ ಥರ.
ಇವತ್ತೇನು ಸ್ನೇಹಿತ ಅಲ್ಲ ಅವನು ನನಗೆ.
ನೀವು ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದೀರಾ ಅವ್ರದ್ದು?
ಯಾರು? ನಾನು ಯಾರ ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಲ್ಲ. ನಾನು ಇವತ್ತವರೆಗೂ ನಾನು ಒಬ್ಬರ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೋದೇ ಇಲ್ಲ. ನಾನು ಎಲ್ಲರಿಗೂ ಮಾತಾಡ್ತೀನಿ. ನಾನು ಆ ಥರ ಎಲ್ಲ ಮಾಡಲ್ಲ.
ಒಂದೇ ಶೆಡ್ಯೂಲಾ ಹೆಂಗೆ?
ಇದು 3 ಶೆಡ್ಯೂಲಲ್ಲಿ ಮುಗಿಸ್ಬೇಕು ಅಂತ ಇದ್ದೀವಿ. ಅಂದರೆ ಜಾಸ್ತಿ ಲಾಂಗ್ ಕೊಡಲ್ಲ. ಇವಾಗ ಇದಾಗಿದ್ದ ತಕ್ಷಣ ಫಸ್ಟ್ ಇದನ್ನು ಎಡಿಟಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ನಾನು ಎಷ್ಟು ಜಲ್ದಿ ಮಾಡ್ಕೊಂಡು ಹೋಗ್ತೀನಿ ಅಷ್ಟು ಫಾಸ್ಟಾಗಿ ಮೂವಿ ರಿಲೀಸ್ ಮಾಡ್ಬೋದು. ನಾನೆಲ್ಲ ಮಾಡ್ಕೊಂಡು ಡಬ್ದಲ್ಲಿ ಮಡಿಕೊಂಡ್ರೆ ಏನು ಮಾಡಲಿ?
ಅಲ್ಲ, ಎಡಿಟ್ ಮಾಡೋರೇ ಬೇರೆ, ಶೂಟಿಂಗ್ ಮಾಡೋರಿಗೆ ಶೂಟಿಂಗ್ ಒಂದೇ ಶೆಡ್ಯೂಲ್ ಮುಗಿಸ್ಬೇಕಲ್ಲ.
ಹೌದು ಸ್ವಾಮಿ, ಇದು ಮುಗಿಸ್ಕೊಂಡು ಡೈರೆಕ್ಟ್ರ್ ಕೂತ್ಕೊಬೇಕಿಲ್ಲ,
ಹ್ಞೂ,
ಡೈರೆಕ್ಟ್ರ್ ಕೂತ್ಕೊಬೇಕು. ಇವಾಗ ಇವರು ಎಲ್ಲ ಗೊತ್ತಿರೋ ಅಂಥ ವ್ಯಕ್ತಿ ಆದರೆ ಇವರು ನೋಡಬೇಕು, ನಾನು ನೋಡಬೇಕು. ಇವಾಗ ಆಲ್ಮೋಸ್ಟ್ ಸಾಂಗ್ ಎಲ್ಲ ಕಟ್ ಮಾಡಿದ್ದಾರೆ. ಇವಾಗ ಇದು ಮುಗಿಸ್ಕೊಂಡು ಒಂದು ವೀಕ್. ಇವಾಗ ಯಾಕೆ ಅಂದರೆ ನನಗೆ
ಸಾಂಗ್ ಒಳ್ಳೆ ಹಿಂದಿ ಸಿನಿಮಾ ರೇಂಜಿಗೆ ಬಂದಿದೆ, ತುಂಬ ಚೆನ್ನಾಗಿ.
ಕಾಕ್ರೋಚ್ ಬಂದ್ಬಿಟ್ಟು ಇವಾಗ ನಿಮಗೆ ಗೊತ್ತು ಬಿಗ್ ಬಾಸಲ್ಲಿದ್ದಾನೆ. ಇವಾಗ ನಾನು ಬರೋವರೆಗೂ ನಾನು ವೆಯ್ಟ್ ಮಾಡಲೇಬೇಕು, ಇವರೆಲ್ಲ ವೆಯ್ಟ್ ಮಾಡಲೇಬೇಕು. ಇವ್ರ ಶೆಡ್ಯೂಲು, ಅವ್ರಿಗೆ ಇವ್ರ ಕಾಂಬಿನೇಷನ್ನು, ಮೇಡಮ್ ಕಾಂಬಿನೇಷನ್ನು, ನನಗೆ ಕಾಂಬಿನೇಷನ್ ಇದೆ. ಅವ್ನು ಬರುವಾಗ ಕಾಯಲೇಬೇಕು. ಅವ್ನು ಬಂದಮೇಲೆ ಕಂಪ್ಲೀಟ್ ಮಾಡಿಬಿಟ್ಟು 2 ಸಾಂಗಿಗೆ ಮಾತ್ರ ಹೊರಗಡೆ ಹೋಗ್ತೀನಿ. ಫೈಟೆಲ್ಲ ಅಷ್ಟೊಂದು ಮುಗಿಸ್ಕೊಂಡಿರ್ತೀನಿ. ನಾನು ಮೊನ್ನೆ ಮಾತಾಡಿದೆ ಅವನ ಹತ್ರ, ಅಣ್ಣ ಮದರ್ ಪ್ರಾಮಿಸ್ ನಾನು ಬಂದಿಟ್ಟಿಗೆ ಫಸ್ಟು ನಿನ್ನ ಮೂವಿ ಮುಗಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ, ವೆಯ್ಟ್ ಮಾಡಲೇಬೇಕು ನಾನು.
ಮೊನ್ನೆ ಸಿಕ್ಕಿದ್ರ ಸುದಿ ನಿಮಗೆ?
ಹೌದು, ಅವ್ರ ಪಿಕ್ಚರು ಪೂಜೆ ಸಾಯಿಬಾಬಾ ಟೆಂಪಲ್ಲು.
ಚೈಲ್ಡ್.
ಮೊನ್ನೆ ಅಲ್ಲ, ಬಿಗ್ ಬಾಸ್ಗೆ ಹೋಗಿರಲ್ಲ, ಬಿಗ್ ಬಾಸಿಂದ ಫೋನ್ ಮಾಡ್ದಂಗೆ ಅದಕ್ಕೆ ಕೇಳಿದ್ದು.
ಸ್ವಾಮಿ, ನಾವು ಮೊನ್ನೆ ಅಂದ್ಬಿಟ್ರೆ ನೀವು ನೆನ್ನೆ ಮೊನ್ನೆ ಅನ್ಕೊಂಬಿಟ್ಟಿರಾ. ಬಿಗ್ ಬಾಸಿಗೆ ನಾನು ಹೋಗಲ್ಲ ಅಂತಾನೆ ನನ್ನ ಹತ್ರ ಹೇಳ್ದೆ.
ಹಾಂ, ಹೋಗೋಕ್ಕಿಂತ ಮುಂಚೆ
ಆಮೇಲೆ ನಾನು ಬಲವಂತ ಮಾಡಿ ಕೇಳಿದ್ಕೆ, ಇಲ್ಲ ಅಣ್ಣ ಏನೋ ಮಾತುಕತೆ ಆಗಿದೆ, ಹೋಗಿ ಬಂದ್ಬಿಡ್ತೀನಿ ಬಿಟ್ರಣ್ಣ, ಬಂದ ಅಡಿಗೆ ನಿಮ್ಮ ಪಿಕ್ಚರ್ ಮುಗಿಸ್ಕೊಡ್ತೀನಿ ಅಂತ ಹೇಳವನೆ. ಬಂದ ತಕ್ಷಣ ಪಿಕ್ಚರ್ಗೆ ಕಮಿಟ್ ಆಗ್ತಾರೆ, ಮುಗಿಸ್ತೀವಿ. ಇನ್ನೇನು ಹೇಳ್ಬೇಕಣ್ಣ?
ಸಾಕು, ಆಮೇಲೆ ಇನ್ನೂ ಮಾತಾಡೋದು ಬೇಕಾದಷ್ಟಿದೆ.
ಹಾಂ, ಇವಾಗ ಇಲ್ಲಿಗೆ ಸಾಕು.
ಸಾಕು, ಮೊದಲು ಆಗಲಿ
ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.
Group photo.
Okay.